ನಿಧಾನ ಅಂತ ನಿಧಾನ ಸೈಡ್ ಎಸಿ ಹೇಳ್ತೀನಿ.
ಎಷ್ಟೋ ಜನ ಆಟೋ ಆಟೋದರ ಬಾಳಿಗೆ ಮುಳ್ಳಾದಂತ ಗಾಡಿನ ಹೆಂಗ್ ತುಂಬ್ತಾ ಇದಾರೆ ನೋಡಿ. ಯಾಕೆಂದ್ರೆ ಇವರು ಅಪ್ಪನ ಮನೆ ಆಸ್ತಿ ಮಧ್ಯ ರೋಡಲ್ಲಿ ಹಾಕಿ ಹೋಗಕ್ಕೆ ಆ ಸರ್ಕಾರದ ಸರ್ಕಾರದ ಒಂದು ನಿಯಮವನ್ನು ಯಾವ ರೀತಿ ಇದ್ ಮಾಡ್ತಾ ಇದಾರೆ ನೋಡಿ. ಆ ಈ ಗಾಡಿಗಳ ವಿರುದ್ಧ ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಸ್ಟಾರ್ಟ್. ಹಾಕಿ. ಹ್ಮ್ ನಮ್ಮ ಆಟೋದವರು ರಚ್ಚಿದ್ರೆ ಹಿಂಗೆ. ಹ್ಮ್ ನೋಡಿ, ಮಧ್ಯ ರಸ್ತೆಯನ್ನ ಬ್ಲಾಕ್ ಮಾಡಿ ಇದನ್ನ ಇಳಿಸ್ ಹೋಗಿದ್ದಾರೆ ಅಂದ್ರೆ ಇವ್ರು ಬಾಡಿಗೆ ಕಟ್ತಾರೆ ನೋಡಿ ತಿಂಗಳ ತಿಂಗಳ. ಆ ಈಗಾಗ್ಲೇ ಇನ್ಸ್ಪೆಕ್ಟರ್ಗೆ ಮಾಹಿತಿಯನ್ನ ಕೊಟ್ಟಾಗಿದೆ. ಡಿ ಸಿ ಪಿ ಅವರಲ್ಲಿ ಕೂಡ ನಾನು ಮಾತನಾಡ್ತಾ ಇದೀನಿ. ಇದಕ್ಕೆ ಇತಿಶ್ರೀ ಆಡ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಇದು ದೊಡ್ಡ ಮಟ್ಟದ ಒಂದು ಕಾರ್ಯಾಚರಣೆ ಇದ್ರ ಮಧ್ಯೆ ಆಗ್ಲೇಬೇಕು.
ನಿಧಾನ ಅಂತ ನಿಧಾನ.